ಸಹಕಾರಿ ಸಂಘಗಳು ರೈತರಿಗೆ ಹಾಗೂ ಮಹಿಳಾ ಸಂಘಗಳಿಗೆ ಸಾಲ ನೀಡಿ ಅವರ ಏಳಿಗೆಗೆ ಶ್ರಮಿಸ್ತಾ ಇವೆ: ಮುರಳಿ. ಸಹಕಾರಿ ಸಂಘಗಳು ರೈತರಿಗೆ ಹಾಗೂ ಮಹಿಳಾ ಸಂಘಗಳಿಗೆ ಸಾಲ ನೀಡುವುದರ ಮೂಲಕ ಅವರ ಏಳಿಗೆಗೆ ಶ್ರಮಿಸ್ತಾ ಇವೆ ಅಂತ ಕೆಸಿಸಿ ಬ್ಯಾಂಕ್ ನಿರ್ದೇಶಕ ಮಂಜುನಾಥ ಗೌಡ ಮುರಳಿ ಅವರು ಹೇಳಿದರು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಹನ್ನೆರಡು ಮಠದ ಸಭಾಭವನದಲ್ಲಿ ಧಾರವಾಡ ಜಿಲ್ಲಾ ಸಹಕಾರ ಯೂನಿಯನ್, ಕೆಸಿಸಿ ಬ್ಯಾಂಕ್, ತಾಲೂಕಿನ ಸಹಕಾರಿ ಸಂಸ್ಥೆಗಳ ಹಾಗೂ ಸಹಕಾರ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಎಪ್ಪತ್ತೊಂದನೇ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಹಕಾರಿ ಸಂಘಗಳು ಬೆಳವಣಿಗೆ ಹೊಂದಬೇಕಾದರೆ ಪಕ್ಷ ಭೇದ ಮರೆತು ಎಲ್ಲರೂ ಸಹಕಾರ ನೀಡಿದಾಗ ಅಭಿವೃದ್ಧಿಯತ್ತ ಸಾಗುತ್ತದೆ ಎಂದರು. ಕೆಎಂಎಫ್ ಅಧ್ಯಕ್ಷ ಶಂಕರ ಮುಗದ ಅವರು ಮಾತನಾಡಿದರು. ಹಾಲು ಉತ್ಪಾದಕರ ಸಹಕಾರಿ ಹಾಗೂ ಕೆಸಿಸಿ ಬ್ಯಾಂಕಿನ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಸಹಕಾರದಿಂದ ಗ್ರಾಮೀಣ ಜನರ ಬದುಕು ಹಸನಾಗಿಸ್ತಾ ಇವೆ. ಮೂರು ಜಿಲ್ಲೆ ಒಳಗೊಂಡ ಹಾಲು ಉತ್ಪಾದಕರ ಸಹಕಾರಿ ಸಂಘವು ಒಂದು ಲಕ್ಷ ಎಂಬತ್ತು ಸಾವಿರ ಲೀಟರ್ ಹಾಲು ಶೇಖರಣೆ ಮಾಡುವ ಗುರಿ ತಲುಪಿದ್ದೇವೆ ಎಂಬುದು ಸಂತೋಷದ ಸಂಗತಿಯಾಗಿದೆ ಎಂದರು. ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ಬರುವ ದಿನಗಳಲ್ಲಿ ರೈತರಿಗೆ ಬಿತ್ತನೆ ಬೀಜಗಳು ವಿತರಿಸುವ ಕಾರ್ಯಕ್ರಮ ಆರಂಭ ಮಾಡಲು ಸರ್ಕಾರಗಳು ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ ಎಂದರು. ಬಿಜೆಪಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ನಿಂಗಪ್ಪ ಸುದ್ಗಟ್ಟಿ ಅವರು ಮಾತನಾಡಿದರು. ಸಹಕಾರಿ ಸಪ್ತಾಹ ಆಚರಣೆ ಮಾಡುವುದರ ಜೊತೆಗೆ ನಶಿಸಿ ಹೋಗ್ತಾ ಇರುವ ಸಹಕಾರಿ ಸಂಘಗಳ ಬೆಳವಣಿಗೆ ಹಾಗೂ ಸಹಕಾರಿ ಆಸ್ತಿಗಳ ರಕ್ಷಣೆ ಮಾಡಲು ಎಲ್ಲರೂ ಶಪಥ ಮಾಡಬೇಕು. ಅಂದಾಗ ಸಹಕಾರಿ ಕ್ಷೇತ್ರ ಉತ್ತಮವಾಗಿ ಬೆಳವಣಿಗೆ ಹೊಂದಲು ಸಾಧ್ಯ ಅಂತ ಹೇಳಿದರು. ಇನ್ನು ಸಹಕಾರಿ ಸಂಘದ ಧ್ವಜಾರೋಹಣ ನೆರವೇರಿಸಿ ಸಹಕಾರ ಸಂಘದ ಪಿತಾಮಹ ಸಿದ್ದನಗೌಡ ಪಾಟೀಲ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಲಾಯಿತು. ಜಿಲ್ಲಾ ಸಹಕಾರಿ ಸಂಘದ ಅಧ್ಯಕ್ಷ ಶಂಕರಪ್ಪ ರಾಯನಾಳ್ ಅಧ್ಯಕ್ಷತೆ ವಹಿಸಿದರು. ಕೆಎಂಎಫ್ ನಿರ್ದೇಶಕಿ ಗೀತಾ ಮರಲಿಂಗನವರ್, ಎಸ್ವಿ ತಡಸಮಠ, ಸಹಕಾರಿ ಸಂಘಗಳ ಸಿಇಒ ಸವಿತಾ ಕರ್ಲಗೇರಿ, ಕೆಸಿಸಿ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುನೀತಾ ಸಿದ್ದರಾಮ್, ಎಸ್ಆರ್ ಪಾಟೀಲ್, ಎಸ್ವಿ ತಡಸಮಠ ಅವರು ಕೂಡ ಮಾತನಾಡಿದರು. ಹರಿಶಂಕರ ಮಠದ ನರೇಶ ಮಲೆನಾಡು, ಗಂಗಾಧರ ಚಿಕ್ಕಮಠ, ಬಿವೈ ಪಾಟೀಲ್, ಉಳುವಪ್ಪ ಬಳಿಗೇರ್, ಬಿಐ ದೇಸಾಯಿ, ನಿಜಲಿಂಗಪ್ಪ ಹುಲಿಮನಿ ಇದ್ದರು. ಪಟ್ಟಣದಲ್ಲಿ ಧಾರವಾಡ ಜಿಲ್ಲಾ ಸಹಕಾರಿ ಯೂನಿಯನ್, ಕೆಸಿಸಿ ಬ್ಯಾಂಕ್, ತಾಲೂಕಿನ ಸಹಕಾರಿ ಸಂಸ್ಥೆಗಳ ಹಾಗೂ ಸಹಕಾರಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಎಪ್ಪತ್ತೊಂದನೇ ಸಹಕಾರ ಸಪ್ತಾಹ ಕಾರ್ಯಕ್ರಮ ಕೆಎಂಎಫ್ ಅಧ್ಯಕ್ಷ ಶಂಕರ ಮುಗದ ಹಾಗೂ ಕೆಸಿಸಿ ಬ್ಯಾಂಕ್ ನಿರ್ದೇಶಕ ಮಂಜುನಾಥ ಗೌಡ ಮುರಳಿ ಅವರು ಉದ್ಘಾಟಿಸಿದರು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, ಧಾರವಾಡ.
ಆ, ಉದ್ದೇಶ ಏನನ್ನೋದು ಈ ಒಂದು ಜಿಲ್ಲಾ ಸಹಕಾರಿ ಯೂನಿಯನ್ನ ಸಿಇಒ ಆಗಿರುವಂತ ಕುಮಾರಿ ಶ್ರೀ ಸಾರಿ ಶ್ರೀಮತಿ ಸವಿತಾ ಕುರ್ಲ್ಗೇರ್ ಮೇಡಮ್ ಅವರು ಹೇಳಿದ್ದಾರೆ. ನಾವು ವಿಶೇಷವಾಗಿ ಇವತ್ತಿನ ದಿನ ಮಾತಾಡುವಂಥದ್ದು ಬೇರೆ ಅವು ಇವು ವಿಚಾರ ಮಾತಾಡೋದಕ್ಕಿಂತ ನಾವು ಇವತ್ತಿಲ್ಲಿ ಯಾಕೆ ಸೇರಿದೀವಿ ಅಥವಾ ಸಹಕಾರಿ ಕ್ಷೇತ್ರದಿಂದ ಇಲ್ಲಿ ಏನ್ ಆಗ್ಬೇಕಾಗಿದೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡುವಂತ ಒಂದು ಅವಶ್ಯಕತೆ ಈಗ ತುಂಬಾ ಅತಿಯಾಗಿದೆ. ಪ್ರಾಯಶಃ ನಮ್ಮ ಬ್ಯಾಂಕಿನ ವಿಚಾರವಾಗಿ ಹೇಳೋದಾದ್ರೆ ಇಲ್ಲಿ ಕುಳಿತಿರುವಂತ ಎಲ್ಲಾ ಸಹಕಾರಿ ಬಂಧುಗಳು ಅಥವಾ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಅಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಿಇಒಗಳ ಒಂದೇ ಒಕ್ಕೊರಲಿನ ಪ್ರಶ್ನೆ ನೀವೇನ್ ಕೇಳ್ತೀರಂತ ಮೊದಲೇ.
ಧಾರವಾಡ ಹಾಗೂ ಕಲಘಟಗಿ ತಾಲೂಕಿನ ಎಲ್ಲ ಸಹಕಾರ ಸಂಘಗಳು ಹಾಗೂ ಸಹಕಾರ ಇಲಾಖೆ ಧಾರವಾಡ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ನಾವು ಪ್ರತಿ ವರ್ಷವೂ ನಾವು ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತಾನೆ ಬರ್ತಿದ್ದೀವಿ. ಅದು ಇಂಟರ್ನ್ಯಾಷನಲ್, ನ್ಯಾಷನಲ್ ಹಾಗೂ ರಾ- ಕೇಂದ್ರದಲ್ಲಿ N C U I, National Cooperative Union of India ಕೂಡ ಆಚರಣೆ ಮಾಡಿದರೆ, ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ಜಿಲ್ಲೆಯಲ್ಲಿ ಜಿಲ್ಲಾ ಸಹಕಾರ ಯೂನಿಯನ್ಗಳು ಮತ್ತು ಅವುಗಳಲ್ಲಿರ್ತಕ್ಕಂಥ ಡಿಸ್ಟ್ರಿಕ್ಟ್ ಬ್ಯಾಂಕ್ಗಳು, ಸಂಸ್ಥೆಗಳ ಪ್ರಧಾನಿಯಾದಂಥ ಪಂಡಿತ್ ಜವಾಹರ್ಲಾಲ್ ನೆಹರು ಅವರವರ ಜನ್ಮದಿನ. ಅವರು ತಮ್ಮ ಜನ್ಮದಿನವನ್ನ ಮಕ್ಕಳ ದಿನವನ್ನಾಗಿ ಆಚರಣೆ ಮಾಡಕ್ ಹೇಳಿದ್ರೆ, ನಾವು ಅವರ ದಿನವನ್ನ ಸಹಕಾರಿ ಸಪ್ತಾಹ ಅಂತೇಳಿ ಆಚರಣೆ ಮಾಡ್ತೀವಿ. ಯಾಕೆ ಅವರ ದಿನವನ್ನೇ ಮಾಡ್ತೀವಿ? ಬೇರೆ ಬೇರೆ ಸ್ವಾತಂತ್ರ್ಯ ಸ- ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತ ಸಾಕಷ್ಟು ಮಹನೀಯರಿದ್ರು. ಆದಾಗ್ಯೂ ಕೂಡ ನಾವು ನೆಹರು ಅವರ ಹೆಸರನ್ನೇ ಯಾಕೆ ಅಷ್ಟೊಂದು ಟ್ರಸ್ಟ್ ಅನ್ನ ಕೊಡ್ತಾ ಇದೀವಿ ಅಂದ್ರೆ, ಸಹಕಾರ ಕ್ಷೇತ್ರದ ಧ್ಯೇಯ ಮತ್ತು ಆಚರಣೆಯ ಮೇಲೆ ಅಪಾರವಾದ ನಂಬಿಕೆಯನ್ನು ಅವರು ಇಟ್ಟಿದ್ರು. ಹೀಗಾಗಿ ಪಂಚವಾರ್ಷಿಕ ಯೋಜನೆಯಲ್ಲಿ ಸಹಕಾರ ಕ್ಷೇತ್ರಕ್ಕೆ ಅತಿಯಾದ ಒಲವನ್ನ ನೀಡಿ, ನಮ್ಮ ಗ್ರಾಮಗಳ ಉದ್ಧಾರ ಆಗ್ಬೇಕಾದ್ರೆ ಅದು ಸಹಕಾರ ಸಂಘದಿಂದ ಮಾತ್ರ ಎಂತಕ್ಕಂತ ಒಂದು ಗುರಿಯನ್ನು ಅವ್ರು ಹೊಂದ್ಕೊಂಡು ಸಹಕಾರ ಕ್ಷೇತ್ರಕ್ಕೆ ಬೇಕಾದಂತ ಒಂದು ಆ, ಅಭಿವೃದ್ಧಿ ಕೆಲಸವನ್ನ ಮಾಡಿದರ ಒಂದು ಪ್ರಯುಕ್ತವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ನಾವು ನವೆಂಬರ್ ಹದಿನಾಲ್ಕನ್ನ ಸಹಕಾರಿ ಸಪ್ತಾಹದ ಮೊದಲನೇ ದಿನದ ಉದ್ಘಾಟನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದೀವಿ. ಹಾಗಾದ್ರೆ ಇತ್ತಿತ್ತಲಾಗಿ.
ಸಾಕಷ್ಟು ಕೊಟ್ಟಾರ. ನಮ್ಮ ಒಂದ ಒಂದು ಮಾತನಾಗಂದ್ರ ಪ್ರತಿಯೊಬ್ಬರು ಸಹಕಾರಲೆ ಹೋದ್ರ ಯಾವ ಯಾವುದು ಕೂಡ ಅನಾಹುತ ಆಗುದಿಲ್ಲ. ನಮ್ಮಲ್ಲೇ ನಾವು ಯಾವಾಗಲೂ ಕೂಡ ಇವು ಸಹಕಾರಿ ಸಂಘಗಳು ಬಹಳ ಉ- ಉತ್ತಮ ರೀತಿಯಲ್ಲಿ ನಡಿಬೇಕಾರ ತಮ್ಮೆಲ್ಲರ ಸಹಕಾರ ಪ್ರತಿಯೊಬ್ಬರು ತಗೊಳ್ಳೋದು ಕೊಡೋದು ಪ್ರತಿಯೊಬ್ಬರು ಮಾಡಿದ್ರೆ ಇವತ್ತಿನ ದಿವಸ ಈ ಸಂಸ್ಥೆಗಳು ಬಹಳ ಉತ್ತಮ ರೀತಿಯಲ್ಲಿ ನಡೀತಾವೆ. ನಮ್ಮ ಬಾಜು ಜಿಲ್ಲೆ ಕಾರವಾರ ಜಿಲ್ಲೆಯ ಅನೇಕ.
ನಾವು ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತಾ ಕೊಡ್- ಕೊಡಾಕ ಸಾಧ್ಯತೆ ಅಂತ ಹೇಳೋದ್ರೊಂದಿಗೆ, ಕರ್ನಾಟಕದ ಜನತೆ ಸುಮಾರು ಮೂರು ಕೋಟಿ ಜನ ಪರೋಕ್ಷ ಪರೋಕ್ಷ ಪರೋಕ್ಷವಾಗಿ ಸಹಕಾರ ಕ್ಷೇತ್ರಗಳ ಸದುಪಯೋಗವನ್ನು ಪಡ್ಕೊಳ್ತಾರೆ. ಹಂಗಂತ ನಮ್ಮ ಕಲಘಟಗಿ ಜನನೂ ಕೂಡ ಈ ಸಹಕಾರ ಕ್ಷೇತ್ರದಲ್ಲಿ ಹೆಚ್ಚು ಪಾತ್ರರಾಗಿ ಸದೃಢವಾದವ ಅಂತ ಹೇಳೋದ್ರೊಂದಿಗೆ ನಾನು ಕೂಡ ಇದು ಕಳೆದ ಮಾನ್ಯ ಸನ್ಮಾನ್ಯ ಧರ್ಮಸಿಂಗ್ ಅವರು ಸಿ ಎಂ ಇದ್ದಾಗ, ಆರ್ ವಿ ದೇಶಪಾಂಡೆ ಅವರು ಸಹಕಾರ ಮಂತ್ರಿಗಳಿದ್ದಾಗ, ಸನ್ಮಾನ್ಯ ಪಿ ಸಿ ಸಿದ್ದಗೌಡರ ನೇತೃತ್ವದಲ್ಲಿ ಇದೇ ಜಾಗದಲ್ಲಿ ಹತ್ತೊಂಬತ್ತು ನೂರ ಐವತ್ತು ಇದು ಐವತ್ಮೂರನೇ ಅಖಿಲ ಸಹಕಾರ ಸಪ್ತಾಹವನ್ನ ಈ ಕಳೆದ ಎರಡ್ ಸಾವಿರ ಐದರಲ್ಲಿ ಕೂಡ ಪ್ರಥಮವಾಗಿ ರಾಜ್ಯಮಟ್ಟದ ಸಹಕಾರ ಸಪ್ತಾಹವನ್ನು ಆಚರಿಸಿದ್ದದ. ತದನಂತರ ಕಳೆದ ವರ್ಷವೂ ಕೂಡ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರ ನೇತೃತ್ವದಲ್ಲಿ ಕೂಡ ಕಳೆದ ಬಾರಿನೂ ಕೂಡ ರಾಜ್ಯ ಮಟ್ಟದ ಸಹಕಾರ ಸಪ್ತಾಹ ಅತಿ ವಿಜೃಂಭಣೆಯಾಗಿದ್ದ ಎರಡನೇ ಬಾರಿನೂ ಕೂಡ ಆಚರಿಸಿದ್ದು ತಮ್ಮೆಲ್ಲರ ತಮ್ಮೆಲ್ಲರಿಗೆ ಗೊತ್ತಿದೆ. ಕಳೆದ ವರ್ಷನೂ ಪ್ರತಿ ವರ್ಷನೂ ಸಹಕಾರ ಸಪ್ತಾಹ ಕಲಘಟಗಿಯಲ್ಲಿ ನಾವು ವಿಜೃಂಭಣೆಯಿಂದ ಮಾಡ್ತಾ ಬಂದೇವಿ. ಮುಂಬರುವಲ್ಲೂ ಸಹಕಾರ ಕ್ಷೇತ್ರನ ಉಳಿಸೋದು ಬೆಳೆಸೋದು ನಮ್ಮೆಲ್ಲರ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗೈತೆ ಅಂತ ಹೇಳೋದ್ರೊಂದಿಗೆ ನನಗೂ ಕೂಡ ಎಲ್ಲ ಮಾತನಾಡುವ ಅನುವು ಮಾಡಿ ತಮ್ಮೆಲ್ಲರೂ ಮಾಡ್ತೀನಿ. ಜೈ ಹಿಂದ್, ಜೈ ಸಹಕಾರ.
ಅನೇಕ ಜನ ಅದಾರ. ಆದ್ರ ಕೆಲವೊಂದಿಷ್ಟು ವಿಷಯ ಅಂತೂ ಅನಿವಾರ್ಯವಾಗಿ ಒಂದು ಮಾತಾಡಲೇಬೇಕಾಗ್ತದೆ. ನಮ್ಮಲ್ಲಿರ್ತಕ್ಕಂಥ ಸೊಸೈಟಿಗಳ ಸಂಖ್ಯೆ ಎಷ್ಟಿರ್ಬೋದು ಅಂದಾಜು ತಮ್ಗೆ ಗೊತ್ತಿರೋಂಗ? ಚುನಾವಣೆ ಸಂದರ್ಭದಾಗ ಅಷ್ಟದ. ಇವತ್ತ ಜೀವಂತ ಇರ್ತಕ್ಕಂಥ ಸಂಘಗಳು ಎಷ್ಟದಾವು? ದಯವಿಟ್ಟು ಯಾರ ಬಗ್ಗೆ ಆರೋಪ ಅಲ್ಲ. ಅವನ ಹೊಳ್ಳಿ ಮುಂದಿನ ಈ ಸಹಕಾರಿ ಸಪ್ತದೊಳಗೆ ಅವರು ಆ ತರ ತರ್ತೇವೆ ಅಂತೇಳಿ ಇಲ್ಲಿದ್ದಾಗ ನಾವು ಶಪಥ ಮಾಡೋದು. ತದನಂತರ ಹಾಲಿನ ಡೈರಿಗಳು ಆ ತರ ಎಲ್ಲಾ ಕಡೆಯವು ಜೀವಂತ ಅದಾವ. ಇನ್ನಷ್ಟು ಹೆಚ್ಚು ಹಾಲನ್ನ ನಮ್ಮ ತಾಲೂಕಿನಿಂದ, ಮಲೆನಾಡು ಸೆರಗಿರೋದ್ರಿಂದ ಗ್ರಾಮೀಣದಿಂದ ಅಲ್ಲಿ ಇನ್ನು ಹೆಚ್ಚಿಗೆ ಹಾಲಿನ ಡೈರಿಗಳನ್ನ ಸ್ಥಾಪನೆ ಮಾಡ್ತೇವೆ. ಇದ್ದಂತ ಡೈರಿ ಒಳಗ ಹೆಚ್ಚು ಹಾಲನ್ನ ನಾವು ಕಳಿಸ್ತೇವೆ ಅಂತಕ್ಕಂಥ ಶಪಥವನ್ನಾದ್ರೂ ನಾವಿಲ್ಲಿ ಮಾಡ್ಲೇಬೇಕು. ತದನಂತರ ಲಕ್ಷ್ಮೇಶ್ವರದಂಗ ನಮ್ಮಲ್ಲಿ ಜಿನ್ನಿಂಗ್ ಫ್ಯಾಕ್ಟ್ರಿ ಇರಾಕಿಲ್ಲ, ಅಣ್ಣಿಗೇರಿಯಂಗ ಆಯಿಲ್ ಮಿಲ್ಗಳು ಇರಾಕಿಲ್ಲ ಕೋಆಪರೇಟಿವ್. ಆದ್ರ ಇಲ್ಲೂ ಒಂದಿಷ್ಟು ಸಹಕಾರಿಗಳು ಅದಾವ, ಸಹಕಾರಿ ಸಂಸ್ಥೆಗಳದಾವ, ಸಹಕಾರಿ ಆಸ್ತಿಗಳದಾವ ನಮ್ಮ ತಾಲೂಕಿನಾಗ. ಅವನ್ನ ಏಟಾದ್ರೂ ನಾವು ರಕ್ಷಣೆ ಮಾಡ್ತೇವೆ ಅಂತ ಪ್ರತಿಜ್ಞೆ ಇವತ್ತು ನಾವು ಇಲ್ಲಿ ದೇವಸ್ಥಾನದಾಗ ಅದೀವಿ. ಯಾವ ದೇವಸ್ಥಾನದಾಗ ಅಂದ್ರ ನಮ್ಮ ಮಡಿವಾಳ ಶಿವಾಚಾರ್ಯ ಗುಡಿ ಒಳಗದೀವಿ. ಎಷ್ಟರ ನಾವು ಹಿಂದಿನಿಂದ ಧೂಳನ್ನ ಪೈಲನ್ನ ಜಾಡಿಸಿ ಮುಂದೆ ಹೊಸ ಪೈಲಿಗೆ ತರ್ತಾನೆ ಅಂತಕ್ಕಂಥ ಆತ್ಮ ಪ್ರತಿಜ್ಞೆಯನ್ನ ನಾವು ಇಲ್ಲಿದ್ದಾಗ ಮಾಡ್ಬೇಕಾಗ್ತದೆ. ತದನಂತರ ನಾವೇನು ಇವತ್ತಿನ ಸಹಕಾರಿ ಸಂಘಗಳದೇವಿ, ಕೊಟ್ಟಂತ ಸಾಲಗಳು ಕಡಿಮೆ ಬಡ್ಡಿ ತರಗತಿಗಳದಾವ. ತಮಗೆಲ್ಲ ಗೊತ್ತಿರಲಿ, ಅವತ್ತ ರೈತರಿಗೆ ಇಷ್ಟ ಬಡ್ಡಿ ಅಂತ ಗೊತ್ತಿರಾಕಿಲ್ಲ ಅಂತ. ಅವತ್ತ ಕಾರಿಗೆ ಹದಿಮೂರು ರೂಪಾಯಿ, ರೈತರಿಗೆ ಹದಿನಾರು ರೂಪಾಯಿ ಬಡ್ಡಿ ಅಂತೇಳಿ ಬರಗಾಲದ ಟೈಮ್ದಾಗ ಸನ್ಮಾನ್ಯ ವಾಜಪೇಯಿ ಅವ್ರು ಏನ್ ಮಾಡಿದ್ರೆ ಒಂಬತ್ತು ರೂಪಾಯಿ ತಂದ್ರು. ಇಲ್ಲಿ ಸರ್ಕಾರ ಎಸ್ ಎಂ ಕೃಷ್ಣ ಇದ್ದವು ಕಾಂಗ್ರೆಸ್ ಸರ್ಕಾರ, ಅವರು ಸಹಕಾರ ಒಳಗೆ ಆರು ರೂಪಾಯಿ ತಂದ್ರು.
ಹಂಗ ಯಾಕೆ ಇದನ್ನ ಅಂದಿ ಅಂದ್ರ ಬ್ಯಾರೆ ಸರ್ಕಾರಿ ಸಂಸ್ಥೆಗೆ ಕೊಡ್ತಕ್ಕಂಥ ಸಾಲಕ್ಕೂ ಸಹಕಾರಿ ಸಂಸ್ಥೆಗೆ ಕೊಡ್ತಕ್ಕಂಥ ಸಾಲದ ಬಡ್ಡಿಗೂ ಬಹಳ ವ್ಯತ್ಯಾಸ ಅದ. ಅದಕ್ಕೆ ಇವತ್ತು ಕೊಡ್ತಕ್ಕಂಥ ಸಾಲ ಐತಲ್ಲ, ಅದು ಹೆಚ್ಚಿನ ಪ್ರಮಾಣದಾಗ ಮುಂದಿನ ವರ್ಷ ಆಗ್ಬೇಕು. ಅಂತ ಸಂಸ್ಥೆಯನ್ನ ನಾವು ಇವತ್ತು ತಯಾರು ಮಾಡ್ಬೇಕು. ಬರೀ ನಾವು ಹಂಗ ಹಿಂಗ ಅಂತ ಭಾಷಣ ಮಾಡೋದು ಬೇಡ. ತದನಂತರ ಇನ್ನೊಂದು ನಿಮ್ಗೆ ಹೇಳೋದಂದ್ರ, ಇವತ್ತ ಕೇಂದ್ರದಾಗ ಸಹಕಾರಿ ಮಂತ್ರಿಗಳು ಅದಾರ, ಇದು ನಿಮ್ ತಲೆಯಾಗಿರ್ಬೇಕು. ಹಿಂದಿರಾಕಿಲ್ಲ. ಇವತ್ತ ಸೆಂಟ್ರಲ್ದೊಳಗ ಸಹಕಾರಿ ಮಂತ್ರಿಗಳು ಅಮಿತ್ ಶಾ ಅದಾರ ಇವತ್ತು. ಮೊದಲು ಇದ್ದಿದ್ದಿಲ್ಲ. ಯಾಕೆ ಇದ್ದಿದ್ದಿಲ್ಲ?
ಈಗಾಗಲೇ ನಮ್ಮ ಕೇಂದ್ರ ಮಂತ್ರಿಗಳಾದಂಥ ಸನ್ಮಾನ್ಯ ಜೋಶಿ ಅವರಿಗೆ ನಮ್ಮ ಬ್ಯಾಂಕಿನ ಅಧ್ಯಕ್ಷರ ಎಲ್ಲ ಡೈರೆಕ್ಟರ್ ಕೂಡಿ ಈಗಾಗಲೇ ಅವರಿಗೆ ವಿಷಯವನ್ನು ಮುಟ್ಟಿಸಿದ್ದೇವೆ. ಈಗ ನಮ್ಮ ಎಂ ಪಿ ಆದಂಥ ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿ ಅವ್ರಿಗೂ ಕೂಡ ಈ ವಿಷಯವನ್ನು ಮುಟ್ಟಿಸಿದ್ದೇವೆ. ಈಗಾಗಲೇ ಅವ್ರು ಏನು ಹೇಳ್ಯಾರ, ಎಲ್ಲರೂ ಕೂಡಿ ನಾವು ನಬಾರ್ಡ್ ಅಧಿಕಾರಿಗಳಿಗೆ ಭೇಟಿ ಕೊಟ್ಟು ಇವತ್ತು ಅಮಿತ್ ಶಾ ಅವ್ರದ್ದು ಹೇಳಿದ್ರು ಅವರು, ಇದು ಅಮಿತ್ ಶಾ ಅವ್ರ ಕೈಯಲ್ಲೇ ಐತಿ, ನಾಲ್ಕು ವರ್ಷ ನಾವು ಅನುದಾನವನ್ನು ಕೊಟ್ಟಿಲ್ಲ, ಅದಕ್ಕೆ ಅವ್ರ ಗಮನಕ್ಕೂ ಕೂಡ ತಂದೇವಿ. ಈಗ ಮುಂದಿನ ದಿನಮಾನದೊಳಗೆ ನಮ್ಮ ನಿಯೋಗವನ್ನು ದಿಲ್ಲಿ ಕರೆಸಿ ಮೀಟಿಂಗ್ ಮಾಡಿ ಕೊಡಿಸ್ತೇವೆ ಅಂತಾರ. ಅದು ಯಾವಾಗ ಕೊಡಿಸ್ತಾರ ನೋಡೋಣ. ಆದಷ್ಟು ಬೇಗ ನಮ್ಮ ಇಲ್ಲೆಲ್ಲ ವೇದಿಕೆ ಮೇಲಿದ್ದಂಥ ಎಲ್ಲ ಹಿರಿಯರು ಕೂಡಿ ಅವ್ರಿಗೆ ಒತ್ತಾಯ ಮಾಡಿ ರೈತರಿಗೆ ಒಂದು ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನ ಮಾ-, ಮಾಡೋಣ ಅಂತೇಳಿ ಇವತ್ತು ಹೇಳಕ್ ಬಯಸ್ತೀನಿ ಬಂಧುಗಳೇ. ಅದಕ್ಕಾಗಿ ನಾವು ನೀವೆಲ್ಲರೂ ಕೂಡಿ ಇವತ್ತು ಒಕ್ಕಟ್ಟಾಗಿ ಈ ಸಹಕಾರ ಸಂಸ್ಥೆ ಉಳಿಬೇಕು, ಬೆಳಿಬೇಕಂತ ನಮ್ಮ ನಿಮ್ಮ ಕೈಯಾಗೈತಿ. ಯಾಕಂತಂದ್ರೆ ನೋಡ್ರಿ, ನೀವು ಒಂದು ಹಣತೆ ಇರ್ತೈತಿ, ಆ ಹಣತಿ ತಾನೊಂದ ಉರಿಯೋದಿಲ್ಲ. ಅದೇನ್ ಹೇಳ್ತೈತಿ, ನಾ ಇದ್ರೆ ಈ ಜಗತ್ತಿಗೆ ಬೆಳಕತ್ತೈತಿ, ಅವಾಗ ಎಣ್ಣೆ ನಾ ನಾನಿಲ್ಲ ಅಂದ್ರೆ ನೀ ಎಲ್ಲಿ ಉರಿತಿ ಅಂತ ಆದಂತೈತಿ. ಒಂದು ಸಣ್ಣ ಉದಾಹರಣೆ ಕೊಟ್ಟು ಹೇಳ್ತೇನೆ. ಇದೆಲ್ಲರೂ ಸಹಕಾರದಿಂದ ಇದ್ರೆ ಮಾತ್ರ ಈ ಸಹಕಾರಿ ಸಂಸ್ಥೆ ಬರ್ತೈತಿ. ರ-, ಸಹಕಾರ ಸಂಸ್ಥೆ ಒಳಗೆ ರಾಜಕೀಯ ಬರಬಾರ್ದ, ರಾಜಕೀಯ ಒಳಗೆ ಸಹಕಾರ ಇರ್ಬೇಕಂತೇಳಿ ಎಲ್ಲ ಹಿಂದಿನ ಹಿರಿಯರು ಹೇಳ್ತಾರ. ಅದಕ್ಕೆ ನಮ್ಮ ಹತ್ತೊಂಬತ್ತು ನೂರ ಐದನೇ ಇಸ್ವಿ ಒಳಗೆ ನಮ್ಮೇನ ಸಿದ್ದನಗೌಡ ಸಣ್ಣ ರಾಮನಗೌಡ ಅವಾಗ ನಮಗೆ ಸಹಕಾರ ಸಂಸ್ಥೆಯನ್ನು ಹುಟ್ಟಾಕಿ ಈ ಜಗತ್ತಿನೊಳಗೆ ಸಹಕಾರಿ ಸಂಸ್ಥೆಯಿಂದ ರೈತರ ಏಳಿಗೆ ಮಾತ್ರ ಸಾಧ್ಯ ಅನ್ನೋದನ್ನ ತೋರಿಸ್ಕೊಟ್ಟಂತವ್ರ ನಮ್ಮ ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲ್ರನ್ನ ಇಡೀ ಜಗತ್ತಿಗೆ ಕೀರ್ತಿಯಾದಂಥ ವ್ಯಕ್ತಿಯವರು ಅಂತ ಹೇಳಕ್ಕೆ ಇವತ್ತು ಹೆಮ್ಮೆಯಿಂದ ಬಯಸ್ತೀನಿ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ಬತ್ತಿ ನಾ ಇಲ್ಲ ಅಂದ್ರೆ ನಿನಗೆಲ್ಲ ಬೆಳಕು ಕಾಣ್ತತಿ ಅಂತ ಆದಂತತಿ, ಆಮೇಲೆ ಗಾಳಿ ನಾ ಬನ್ನಿ ಅಂದ್ರೆ ಇದೆಲ್ಲ ಹಾರಿ ಹೋಗತಿ ಅಂತ ಆದಂತತಿ. ಅದಕ್ಕೆ ಇದ್ರೆಲ್ಲರ ಜೊತೆಗೆ ನಾವು ನೀವೆಲ್ಲರೂ ಒಕ್ಕಟ್ಟಿದ್ರೆ ಇದೇನಾಗೋದಿಲ್ಲ. ಈ ಗಾಳಿ ಬಂತ ಅದ ಈ ಹಣತಿ ಏನ್ ಮಾಡ್ತತಿ, ಇದು ಇವ್ರ ಕಿರ್ಕಾಟನ ಬೇಡ ಅಂತೇಳಿ ಒಡೆದು ಬಿಡ್ತತಿ. ಒಡದಿಂದ ಆ ಬತ್ತಿ ಒತ್ತಟ್ಟಿಗೆ ಹೋಗತಿ, ಇದು ಒತ್ತಟ್ಟಿಗೆ ಹೋಗತಿ, ಎಣ್ಣೆ ಒತ್ತಟ್ಟಿಗೆ ಹೋಗತಿ. ಆದ್ರೆ ಬೆಳಕು ಸಾಧ್ಯ ಇಲ್ಲ. ಆದ್ರೆ ಬೆಳಕು ಸಾಧ್ಯ ಆಗ್ಬೇಕಂದ್ರ ನಾವೆಲ್ಲರೂ ಒಕ್ಕಟ್ಟಾಗಿ ಅದ್ ಹೆಂಗ ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ಬೆಳಕನ್ನ ತನ್ನನ್ನು ಸನ್ ತಾನು ಸುಟ್ಕೊಂಡು ಜಗತ್ತಿಗೆ ಬೆಳಕು ಕೊಡ್ತೈತಿ. ಹಂಗೆ ಇದೆಲ್ಲ ಸಹಕಾರ ಸಂಘಗಳು ಬೆಳಿಬೇಕಂದ್ರ ನಾವು ನೀವೆಲ್ಲರೂ ಒಕ್ಕಟ್ಟಾಗಿದ್ರೆ ಮಾತ್ರ ಅಂತ ಇವತ್ತು ಹೆಮ್ಮೆಯಿಂದ ಹೇಳಕ್ ಬಯಸ್ತೇನೆ ಬಂಧುಗಳೇ.
ಅದೇ ರೀತಿಯಾಗಿ ಹೋದ ಸಲ ರಾಜ್ಯ ಮಟ್ಟದ ಸಹಕಾರಿ ಸಪ್ತಾಹವನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರ ನೇತೃತ್ವದಲ್ಲಿ ಎಂದೂ ರಾಜ್ಯ ಮಟ್ಟದ ಏನೋ ಯಾವಾಗೊಮ್ಮೆ ಆಗಿತ್ತದು ನಮಗಂತೂ ಗೊತ್ತಿಲ್ಲ. ಅತಿ ಅಚ್ಚುಕಟ್ಟಾಗಿ ತನು ಮನ ಧನ ಸಹಾಯದಿಂದ ಇವತ್ತು ಒಂದು ವರ್ಷ ಆತ ಇಡೀ ರಾಜ್ಯದಲ್ಲಿಯೇ ಕೂಡ ಹೆಚ್ಚಿನ ಒಂದು ಅತಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ನಡೆದಿರ್ತಕ್ಕಂಥ ವಿಷಯ ತಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ಅದೇ ರೀತಿಯಾಗಿ ಹೋದ ಸಲ ಎರಡು ಕಡೆ ನಮ್ದು ಸಹಕಾರ ಸಪ್ತಾಹ ಆಗಿತ್ತು. ತಮ್ಮೆಲ್ಲರ ಆಶೀರ್ವಾದದಿಂದ ಒಕ್ಕಟ್ಟಾಗಿ ಇವತ್ತು ಒಂದೇ ಕಡೆ ಇವತ್ತು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೆ ಶುಭಾಶಯನ ಕೋರಿ ಇವತ್ತು ಈ ತಾವೆಲ್ಲ ಬಂದು ಈ ಸಹಕಾರ ಸಪ್ತಾಹವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೆ ನಮಸ್ಕಾರಗಳನ್ನು ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರ.